ಅಲ್ಲ, ನಿಮ್ಮ ಅತ್ತೆ ಎಷ್ಟೊಂದು ಒಳ್ಳೇದು ನೋಡು. ನಾವು ಭಾಳ ತಪ್ಪು ತಿಳ್ಕೊಬಿಟ್ಟಿದ್ದೆ ನಿಮ್ಮ ಅತ್ತೆ ಬಗ್ಗೆ.
ನೀ ಹೇಳ್ತಿತ್ತಿಲ್ವಾ ಅತ್ತೆ ಚೆನ್ನಾಗಿತ್ತು, ಒಳ್ಳೇದೇ ಅತ್ತೆ ಅಂತ. ಮಕ್ಕಳಾಗಿಲ್ಲ ಅನ್ನೋದೊಂದು ಬೇಜಾರು ಅಷ್ಟೇ, ಇಲ್ಲಾಂದ್ರೆ ಆತನೇ ಏನು ಕಮ್ಮಿ ಮಾಡಿತ್ತು ನನಗೆ, ಚೆನ್ನಾಗಿ ನೋಡ್ಕೊತಿತ್ತಿಲ್ವಾ?
ಹೆಂಗ ಕಣವ, ಹೆಂಗೋ ಚೆನ್ನಾಗಿರು. ಅಯ್ಯೋ ಅಲ್ಲ ಕಣ್ ಮರೆಯ, ಒಂದು ಅಂಗಿನಾರ ಇಕ್ಕೊಂಬರೋದಲ್ವ ನೀನು?
ಹಂಗೆ ಮನೆ ಹಾಳಾಲ, ಸುಮ್ ಕೂತ್ಕೋ ಮಗ. ಚೆನ್ನಾಗಿದೆಯವ?
ಹ್ಞೂ ಚೆನ್ನಾಗಿದ್ದೀನಿ ಕಣಪ್ಪ.
ಓ ಇಲ್ಲ ನಿಮ್ಮ ಮತ್ತೆ ನಿಮ್ಮ ಮಾವ.
ಅದೇ ದೇವಸ್ಥಾನಕ್ಕೆ ಹೋಯ್ತೀವಿ ಅಂದ್ಬಿಟ್ಟು, ಮಂದೇವ್ರ ದೇವಸ್ಥಾನಕ್ಕೆ ಹೊರ್ಟ್ ಬರ್ತೀವಿ ಅಂದ್ಬಿಟ್ಟು ಹೋದ್ರು ಕಣಿ. ಅದಕ್ಕೆ ನೀನು ನೀವು ಇಲ್ಲೇ ಇರಿ ಅಂದ್ಬಿಟ್ಟು ನಾನು ಇರ್ಸ್ಬಿಟ್ಟು ಹೋದ್ರು.
ಓ ಇರು ಇರು, ಹ್ಮ್, ಏನೋ ಸಿಹಿ ಸುದ್ದಿ ಹೇಳಿದ್ರಲ್ಲ, ಕರಿಯ ಹೇಳ್ತಲ್ಲ ನಿಜವಾ?
ಹ್ಞೂ ದಿಟನೆಯ, ಗರ್ಭಿಣಿ ಆಗವಳೆ.
ಅಯ್ಯೋ ಭಗವಂತನೇ, ಹೆಂಗೋ ಕಣಪ್ಪ ನನ್ನ ಮಗಳಿಗೆ ಒಳ್ಳೇದು ಮಾಡ್ಬಿಟ್ಟೆ ಕಣಪ್ಪ ನೀನು, ಒಳ್ಳೇದು ಮಾಡ್ಬಿಟ್ಟೆ. ಹ್ಞೂ ದೇವ್ರೇ, ನನ್ನ ಅಪ್ಪನೇ, ನನ್ನ ಮಗಳಿಗೆ ಯಾವಾಗ ನನ್ನ ಮಗಳ ಮೇಲೆ ನಿನ್ನ ಆಶೀರ್ವಾದ ಇರಲಿ.
ಹೆಂಗೋ ಭಗವಂತ ಕಣ್ಬಿಟ್ಟುಟ ಕಣ್ರಿ, ಕಣ್ಬಿಟ್ಟುಟ.
ನನ್ನ ಮಗಳು ಒಳ್ಳೆ ತನಕ ಒಳ್ಳೇದಾಯ್ತದೆ ನಂಗೆ ಗೊತ್ತಿತ್ತು ಕಲೆ, ಒಂದಲ್ಲ ಒಂದು ದಿವಸ ಒಳ್ಳೇದಾಯ್ತದೆ ಅಂತ ಗೊತ್ತಿತ್ತು.
ಇನ್ನೇನು ಮಗ ಚೆನ್ನಾಗಿದ್ದಾನ? ಅವಳು ಹೆಂಗಿದ್ದಳು?
ಚೆನ್ನಾಗವನೆ ಚೆನ್ನಾಗವನೆ.
ಅವಳು ಅವಳಿಗೆ ಹೇಳಿದ್ರೆ
ಹ್ಞೂ ಆ ಬೊಡ್ಡದಕ್ಕೆ ಏನಿಲ್ಲ ಅಂತ ಸುಮ್ಕಿರು, ಏನು ಜಾಗಕ್ಕೆ ಮರೋ ಅಂತದೆ ಕಣ. ಏನತ್ತಾಗೆ ನಾನು ಹೇಳೇ ಇಲ್ಲ ನೋಡವತ್ತು ನೀನು ಬಂದಿರೋ ವಿಷಯಕ್ಕೆ ನನಗೆ ಹೇಳೇ ಇಲ್ಲ ಅವಳು. ಹಿಂಗೆ ಗರ್ಭಿಣಿ ಆಗಿರೋದಂತೆ ಕರೆಯಕ್ಕೆ ಬಂದಿದ್ರು ಅಂತ ಹೇಳ್ಬೇಕು ತಾನೆ. ನಾನು ಯಾಕೆ ಮಗ ಯಾಕೆ ಇದ್ದಕ್ಕಿದ್ದಂಗೆ ಯಾಕೆ ಹೋದ್ರು, ಏನಾಯ್ತವ ಏನು ಹೇಳು ಹೇಳು ಅಂತ ಅಷ್ಟು ಬಡ್ಕೊಂಡ್ರುವೆ ಏನು ಹೇಳೋಳು. ಅಯ್ಯೋ ಇದ್ಯಾಕೆ ಹಿಂಗೆ ಹೇಳಕ್ಕಿಲ್ವಲ್ಲಪ್ಪ ಇವಳು, ಇವ್ಳಿಗೆ ಯಾಕೆ ಹಿಂಗೆ ಇದು ಮಾಡೋಳು ಅಂದ್ಬಿಟ್ಟು ನಾನು ನನಗೆ ಅನುಮಾನ ಬಂದ್ಬಿಡ್ತು. ಒತ್ತ ಕೇಳ್ತೇವನಿ ಏಳನೇ ಅವಳು, ಯಾಕವ ಚೆನ್ನಾಗಿದ್ದಾರೆ ಏನು ಅಂತ ಅಂದರೆ ಇನ್ನೇನಾಗಿರೋದು, ಕಬ್ಬು ಬಾಯಲ್ಲಿ ಹೆಂಗೆ ಬರ್ತದೆ ಹಂಗೆ ಬೊಗಳ್ತಾಳೆ, ಏನು ದೊಡ್ಡ ಬಂದಿದೆ ಹಂಗೆ ಹಿಂಗೆ ಅಂತ ಏನು ಸುಮ್ಮನೆ ಬಾಯಿ ಬಂದಂಗೆ ಮಾತಾಡ್ತದಲ್ಲ ಅದು. ಅದಕ್ಕೆ ಸರಿಯಾಗಿ ಇಳಿಸ್ಬಿಟ್ಟು ಬಂದೀನಿ ಮರುವದಿಯ.
ಅಯ್ಯಪ್ಪ, ನಿಂಗೇನು ಬುದ್ಧಿ ಇಲ್ವಾ ನಿನಗೆ? ಅಣ್ಣನ ಮಕ ನೋಡ್ಬೇಕನಪ್ಪ, ಸಾಕಾಗ್ಬೇಕಾಗ ಅಣ್ಣ ಬರ್ತಾನೆ. ಆಗ ಬಂದಾಗ ನಿಮ್ಮ ಮೇಲೆ ಇರೋ ಕೋಪೆಲ್ಲ ಅಣ್ಣನ ಮೇಲೆ ತೋರ್ಲಾ? ನಿಮಗೂ ಬುದ್ಧಿ ಇಲ್ಲ, ಹಾಗೆ ದುಡ್ಕೊಂಡು ಸುಮ್ಮನೆ ಇರಬೇಕು. ಅದಕ್ಕೆ ಹಂಗೆ ನೀವು ಕೆಟ್ಟ ತೆಗಿಬೇಕು ನೀವು.
ನಾನೇ ನಾವು ಯಾಕೆ ಕೆಟ್ಟ ತೆಗವ ಅಲ್ಲ, ಯಾಕೆ ಕೆಟ್ಟ ತೆಗೆವ ನಾವು? ನಾನು ಏನು ಅಂದಿಲ್ಲ, ನಾನು ಪಾಡು ನಾನು ಇವನಿ. ನಾನು ಕೇಳಿದೆ ಯಾಕವ ಮೂರು ದಿವಸ ಆಗೋದು ಹೋಗಿ ಅವಳು ಏನಾದ್ರು ಹೇಳಿದ್ರವ ಏನು ಅಂದರೆ, ಹಾಂ ಕರಿಯಯ್ಯ ಬಂದು ಹೇಳಗಂಟ್ಲ ವಿಷಯನೇ ಗೊತ್ತಿಲ್ಲ ನನಗೆ. ಹೇಳ್ಬಿಟ್ಟಿದ್ರೆ ಏನಾಗ್ತಿತ್ತು, ಒಟ್ಟೂರು ಬಂದ್ಬಿಡ್ತೇನೋ ಬಾಣ್ತನ ಮಾಡ್ಬೇಕಾಗ್ತದೆ ಅಂದ್ಬಿಟ್ಟು.
ಅಯ್ಯಯ್ಯೋ, ಯಾಕೆ ನನ್ನ ಕೈ ಕಾಲು ಸೇದೋಗಿದಾವ? ಮಾಡ್ತೀನಿ ನನ್ನ ಮಗಳಿಗೆ ನಾನು ಮಾಡಕ್ಕ ಅಣ್ಣ ಮಡಿ ಬಂಗವ. ಏನು ಅವಳು ಹಚ್ಕೊಂಡು ಕೂತಿಲ್ಲ ಕತೆ, ಏನು ಅವಳಿಂದ ಏನು ಬೆಳ್ಕರೇಕಿಲ್ಲ ಕತೆ, ಅದೇನೋ ಅಂತಿದ್ರಂತೆ, ಹಂಗಾಯ್ತು ಕತೆ. ಹ್ಮ್, ಮಡಿ ಬಂಗವ ಏನೋ ಅದೇ.
ಏ ಸರಿಲ್ಲ ಬಿಡು, ಅವಳು ಬಾಳೆ ಕಿಲಕತ್ತೆ ಅವಳು ಅವಳು ಭಾಳ ಲಕ್ಷಣ ಅಲ್ಲ ಅವಳು, ಹೆಂಗ್ಸು ಕೂಲುವ ಅವಳು. ಏನು ಅವ್ನು ಬಂದಷ್ಟು ಅಂಟ್ಕೊಳ್ಳೋದೇ, ಕಾಸು ಕೊಡಿ ಕಾಸು ಕೊಡಿ ಕಾಸು ಕೊಡಿ ಅನ್ಕೊಂಡು ಇನ್ಗುಟ್ಲೆ ಸುತ್ತಾಳೆ. ಕಾಸು ಕೊಟ್ಟರೆ ಗಿಣಿಮಿಣಿ, ಇಲ್ಲಾಂದರೆ ಏನು ಮಕ್ಕಳು ಗಡಿಗೆ ಗತಕ್ಕೆ ಮಾಡ್ಕೊಂಡು ಏನೋ ಕಡ್ಕೊಂಡು ಕಡ್ದು ಕಟ್ಟೆ ಹಾಕಿರೋದಂಗೆ ಮಕ ಮಾಡ್ಕೊಂಡು ಕುತ್ಕೊಳ್ಳೋದು ಮನೇಲಿ. ಹೆಂಗ್ಸು ಹಂಗೆ ಕುತ್ಕೊಂಡ್ರೆ ನಗ್ನಗಿತ ಇರಬೇಕು ಹೆಂಗ್ಸು ಹೊರ್ತು ಯಾವತ್ತೂ ಹಂಗೆ ಮಕ ಮಾಡ್ಕೊಂಡು ಕುತ್ಕೊಂಡ್ರೆ ಮನೆ ಏಳಿಗೆ ಅದದ ಹೇಳು. ಹೊರ್ಗಿಂದ ಕೆಲಸ ಮಾಡ್ಕೊಬರೋ ಗಂಡಸ್ಗೆ ನಗ್ನಗಿತ ಒಂದು ಪ್ರೀತಿ ತೋರ್ತಾನೆ, ಅವನಿಗೂ ಕೆಲಸ ಮಾಡಿಕ್ಕುವೆ ನನ್ನ ಹೆಂಡ್ತಿ ಮಕ್ಕಳು ಸಾಕಿದ್ಕು ಸಾರ್ಥಕ ಆಗೋದು ಅನ್ನೋದು. ಸಣ್ಣ ಮುಟ್ಲ ಒಯ್ದ ಬೇಕಾದಂಗೆ ಕೆಲಸ ಮಾಡ್ಕೊಬರ್ತದೆ. ಏನು ಕಮ್ಮಿ ಆಗಿದೆ, ಮೂಟು ಮೂಟೆ ಗಟ್ಟಲೆ ಹೊತ್ಕೊಬರಕ್ಕಿಲ್ವ ಸಾಮಾನು ಸರಂಜಿ ಅಂತವ. ಆ ಪಾಟಿ ತಂದು ಕೊಟ್ರುವೆ ಅಚ್ಚುಕಟ್ಟಾಗಿ ಅಡುಗೆ ಮಾಡಿಕ್ಕಕ್ಕೆ ಒಳ್ಳೊಳ್ಳೆ ಒಳ್ಳೆ ಸಂಕಟ ಬಂದು ಸಾಯ್ತಾಳಲ್ಲ. ಹಾಂ, ಏನು ಮಾಡ್ಬೇಕು ಹೇಳು ಮತ್ತೆ.
ಅಪ್ಪ ಸುಮ್ಮನಿರು ತಂದಾಕ್ಲಂತೆ, ಇನ್ಯಾರು ಮಾಡ್ಬೇಕಾ ಅಣ್ಣ? ಎರ್ತಿ ಮಕ್ಳು ಕಟ್ಕೊಂಡ್ಮೇಲೆ ಎರ್ತಿ ಮಕ್ಳು ಸಾಕ್ತಾನೆ, ಇನ್ಯಾರು ಮಾಡ್ಬೇಕು? ಸುಮ್ಮನಿರಪ್ಪ, ನೀವು ಏನು ಮಾತಾಡಕ್ ಹೋಗ್ಬಿಡಿ ಕಣಪ್ಪ, ಚೆನ್ನಾಗಿರಿ ಸುಮ್ಮನೆ. ನೀನು ಹಂಗೆ ಸುಮ್ಕಿರಪ್ಪ ನೀನು ಒಂಥರ.
ಅಯ್ಯೋ ನಿಮ್ಮ ಅಪ್ಪನೂ ಹಾಗೆ ಸುಮ್ಕಿರು. ಹೆಂಗೆ ಗೊತ್ತ ಮಗ, ಪ್ಯಾನಸ್ ಮಾಡೋಣ, ಅವಳು ಹಾಕಕ್ಕಿಲ್ಲ. ಓ ಹೇಳ್ತೀನಿ, ಎರಡು ಚೂರು ಮೂರು ಚೂರು ರಾತ್ರಿ ಮುಗೀತು. ಹೆಸ್ರ ಒಂಚೂರು ಅದು ಬಿದ್ದದ ಬಿದ್ದಿಲ್ಲ, ನಂಗೆ ಒಂಚೂರು ಸಾರು ಒಂದಿಷ್ಟು ಊಟ ಏನೋ ಕೇಳಿ ಕುಸ್ಕ ನಾವು ಉಣ್ಣೋದ ಇನ್ನೇನು ಮಾಡಿ ಇನ್ನು ನಂಟ್ರ ಮನೆ ಏನು ಹಚ್ಕೊಂಡು ಕೂತ್ಕೊಳಕ್ಕೆ. ಮಾಂಸ ಮುಡ್ಡಿ ಹತ್ತು ಕೆ ಜಿ ತಂದ್ರು ಎರಡೇ ಪೀಸು ಕಣ್ ಮಗ. ವಾತಾರ ಹೊತ್ಕೆ ಒಂಚೂರು ಹೆಸ್ರು ಮಾಡ್ಬಿಟ್ಟು ಇಕ್ಕದಾನಕ್ಕಿಲ್ವಾ, ಇವು ಮರೆ ಸುಮ್ಕಿರಂಗಿಲ್ಲ. ವಾತಾರತ್ತು ಹೋಗು ಬುಟ್ಕ ಬರೋಗು ಅನ್ನೋದು, ನಾನೇನು ಬುಟ್ಕ ಬರೋಕೆ ಹೋದ್ರೆ ಮಕವ ಗಡಿಗೆ ಗಾತ್ರಕ್ಕೆ ಮಾಡ್ಕೊತಾಳೆ. ಅಯ್ಯೋ ನನಗೆ ಸಾಕಾದಂಗೆ ಆಗ್ಬಿಟ್ಟದೆ ಕಣ್ಮಗ. ಇವನ್ ಕುಟ್ಲೆ ಹೊಡೆದನು, ಅವಳು ಕುಟ್ಲೆ ಹೊಡೆದಾಡನು, ಅವನಿಗಂತೂ ಅಣ್ಣನಿಗೆ ಭಾಳ ಬೇಜಾರಾಗ್ಬಿಟ್ಟದೆ ಕಣ್ಮಗ. ಏನು ಮಾಡಿಯೇ, ಭಾಳ ಕಷ್ಟಕ್ಕ ತಾಕು ಮಗ. ಅಣ್ಣ ಬಂದ್ಮೇಲೆ
ಅಣ್ಣ ಈಗ ಬಂದ?
ಉಂಕನವ ಈಗ ಬಂದೆ, ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿವ್ನಿ ಕಣಣ್ಣ.
ಬಂದಕ್ಷಣ ಅಂದ್ಲು ನಿಮ್ಮತ್ಗೆ, ಓ ಸಂತೋಷ ಆಯಿತು ಬಂದೆ ನಾನು.
ಕರ್ಕ ಬರೀಲ್ಲ ಅವಳುವೆ.
ಅಯ್ಯೋ ಉನ್ ಮಕನ ಬಿಡಿ, ಅವಳು ಬಂದಾಳ, ಅವಳು ಮಾಡು ಬಂಗವ, ನೀನು ಹಂಗೆ ಆಡೋದು ಅಷ್ಟೇ ಕತೆ.
ಅಯ್ಯೋ ಅಣ್ಣ ಸಿಕ್ಕಿಲ್ಲ ಸುಮ್ಮನಿರಣ್ಣ, ಏನು ಅವ್ರಿಗೆ ಅವ್ರು ಕಲ್ತಿರೋದು ಅವ್ರವ್ರಿಗೆ ಒಳ್ಳೇದು, ಸುಮ್ಮನಿರು ನೀನು ತಲೆಗೆಡ್ಸ್ಕೊಬೇಡ. ಹಂಗೋ ಇಟ್ಕೊಂಡು ಹೋಲಿ ಸುಮ್ಕಿರು ನೀನು, ಏನು ಮಾತಾಡಬೇಡ.
ಏನು ಮಾತಾಡ್ಬೇಡ ಮಗ, ಏನು ಮಾತಾಡ್ಬೇಡ. ಮತ್ತೆ ಕೈಲಿ ಬಾಯ್ಲಿ ಅಂತ ಹಂಗೆ ಸೀಮ್ಗಿಲ್ ಬಸ್ರಾಗಿದ್ದಾಳೆ ನಿನ್ನ ತಂಗಿ, ಹಂಗೆ ಹಿಂಗೆ ಅನ್ಕೊಂಡು ಮಾತಾಡ್ತಾಳಲ್ಲ ಮುಂಡೆ ನಿನ್ನ ಬಗ್ಗೆನೂ ಅವ್ವ ಅಪ್ಪನ ಬಗ್ಗೆ ಮಾತಾಡಕ್ಕೆ ಅವಳು ಯಾರು? ಏನಾರು ಇಲ್ದವ್ರು ತಂದ್ಕೊಡಿ ಅಂತ ಕೇಳಲಿಬೇಕಾ ತಂದಾಕದ. ಏನು ಕಮ್ಮಿ ಮಾಡಿದ ನಾನು?
ಅಯ್ಯೋ ಸಿಕ್ಕಿಲ್ಲ ಕುತ್ಕೋ, ಅದಕ್ಕೆ ಹಂಗೆ ಅಲ್ವಾ, ಅದಕ್ಕೆ ತಲೆಗೆಡ್ಸ್ಕೊಂಡು.
ಬುಟ್ಟಿನ ಸರಿಯಾಗಿ ಮಕಾಕಿ ತಗಂಗೆ
ಯಾಕಲ್ಲ ಮಗ, ಈಗ ಗೊತ್ತಾಯ್ತು ನಿನ್ಗೆ ಯಾಕೆ ಹೊಡೆಯಕ್ಕೆ ಹೋಗಿದೆ ನೀನು?
ಅಲ್ಲ ಕಣಣ್ಣ, ಯಾಕಣ್ಣ ಯಾಕೆ ಹೊಡೆಯಕ್ಕೆ ಹೋಗಿದೆ ನೀನು?
ಮಾಡಿದಾನೆ. ಮತ್ತು ಕೈಲಿ ಬಾಯ್ಲಿ ಅಂತ ಮಾತಾಡ್ತಾಳೆ, ಬೀದಿಗೆ ಬರ್ತಾಳೆ ಬರ್ನೆ ಕೋಪ ತಕ್ಲಿ ನನಗೆ.
ಅಕ್ಕಪಕ್ಕದಲ್ಲಿ ಆಡ್ಕತಾರೆ ಕಣಪ್ಪ, ನಮಗೆ ನಾಚಿಕಾಯ್ತದೆ. ಹೊಸಿಯ ಯಾವಾಗ ಬುದ್ಧಿ ಕಲೀರಿ ನೀವು, ಯಾಕೆಲ್ಲ ಹೊಡೆಯಕ್ಕೆ ಹೋಗಿದೆ ನೀನು?
ಅಲ್ಲೇ ಅಳತಲ್ಲ ಅಂತ ಮಾತಾಡ್ತಾಳೆ, ಮಾತಾಡ್ಸ್ಕೊಳ್ಳ ನಾನು. ಹೆಂಗೆ ಬಾಯಿ ಬರ್ತದೆ ಹಂಗೆ ಬೊಗಳ್ತಾಳಲ್ಲ, ಅವಳ ಕೈಲಿ ಅನ್ಸ್ಕೋಬೇಕಾ ನಾನು? ಹೇಳು, ತಿರ್ಗಾ ಹೇಳ್ತೀಯಲ್ಲ ನೀನು. ಸುಮ್ಮನೆ ಇರು ನೀನು, ನೀನು ಸದ್ರ ಕೊಟ್ಟಿ ಕೊಟ್ಟೆ ಕತೆ.
ಓ ಸರಿ ಕದ್ಬಿಟ್ಲ, ನಾನೆಲ್ಲ ಸದ್ರ ಕೊಟ್ಟಿದ್ದನು, ನಾನೇನು ಸದ್ರ ಕೊಟ್ಟಿದ್ದನು, ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ. ಚೆನ್ನಾಗಂತ ಇದ್ದೀನಿ ನೀನುವೇ, ಪರವಾಗಿಲ್ವಲ್ಲ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದಿ. ಓ ನಾನೇನ್ ಮಾಡಿದನು ನಾನೇನ್ ಮಾಡಿದನು?
ಕೂತ್ಕೋ ನೀನು, ಹೆಂಗಿರ್ತದಲ್ಲಿ ಇಟ್ಕೋಬೋದಾಗಿತ್ತು, ಅವಳು ಸದ್ರ ಕೊಟ್ಕೊಂಡು ಕೊಟ್ಕೊಂಡು ಅವಳನ್ನೇ ಮೆರೆಯಕ್ಕೆ ಬಿಟ್ಟೆ ಕತೆ.
ಓ ಇನ್ನೇನು ನಿಂತ್ಕೊಳ್ಳೋಣ? ಏನೇನು ಸಣ್ಣ ಏನು ಕೇಳ್ದಕ್ಷಣ ಹೇಳ, ಹೇಳ್ದಕ್ಷಣ ಕೇಳಂತ ಸೊಸೆ ಅವಳು ಇಂತಿರ್ಕ ಮಾತಾಡ್ತಾಳೆ.
ಏ ಬೋದೂರಂಗೆ ಕರಕಂದು ಬಿಡೋದಕ್ಕೆ ಅವಳು ಬಾಳಲ್ಲ, ಅವಳು ಬಳಕೆಲ್ಲ ಅವಳ ಕತೆ.
ನಿನ್ ಬಾಯಿ ಮುಚ್ಚ ಕೂತ್ಕಪ್ಪ ನೀನು, ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು. ಯಾಕೆ ಹೊಡ್ದಿ, ಹೆಂಗಿದಳು ಏನು ಹುಸಿ ನೋಡ್ಕೋಬೇಕಲ್ಲ ನೀನು, ಯಾಕೆ ಬಂದ್ಬಿಟ್ಟೆ ನೀನು?
ಅಣ್ಣ ಯಾಕೆ ಹೊಡೆಯಕ್ಕೆ ಹೋಗಿದೆ ಅದಕ್ಕೆ ನೀನು?
ಏ ಮಗ ಒಂದು ಮಾತಾಡೋ ಬಿಡ್ಲಿಲ್ಲ ಮಗ, ಹೆಂಗೆ ಮಾತಾಡ್ತಾಳೆ ಗೊತ್ತಾ ಮಗ, ಬಾಯಿಗೆ ಹೆಂಗೆ ಬರ್ತದೆ ಹಂಗೆ ಬೊಗಳ್ತಾಳೆ.
ಆಯಿತು ಇನ್ನೊಂದ್ಸತಿ ಕೈ ಮಾಡಬೇಡ.
ಸರಿ ನೀನು ಹೆಂಗಿದ್ದೀವ? ಭಾಳ ಖುಷಿ ಆಗೋಯ್ತು. ನೋಡಿ ಊರಿಗೆ ಹೋಗದೆ ಹೊಸದಿ ಸಿರುವೆ.
ಅಯ್ಯೋ ಅಣ್ಣ, ಅತ್ತೆ ಬಾಣ್ತನ ಕಳ್ಸೋದೆ ಅನ್ಮನ, ಅಷ್ಟು ಚೆನ್ನಾಗಿ ನೋಡ್ಕೊತದೆ ನಾನು ಕಳ್ಸದ.
ಹ್ಞೂ ಅತ್ತೆಗಂತೂ ಭಾಳ ಖುಷಿ ಆಗಿರ್ತದೆ ಅಲ್ವಾ?
ಅಯ್ಯೋ ಒಸಿ ಆಸೆ ಮಾಡ್ತಾ ಇದ್ದಿಲ್ಲ ಮಗ, ನಾನು ಕಣ್ಣಾರ ನೋಡ್ತೇನಿಲ್ಲ, ಒಸಿ ಆಸೆಯಿಂದ ಪ್ರೀತಿಯಿಂದ ನೋಡ್ಕತ್ತೆ ಇಲ್ಲ ಕಲ ಮಗ. ಅಚ್ಚುಕಟ್ಟಾಗಿ ಇರ್ತಾಳೆ ಸುಮ್ಕೆ ನನ್ನ ಮಗಳಿನ ಮೇಲೆ. ಹೆಂಗೋ ಭಗವಂತ ಇದೊಂದ ಹೆರಿಗೆ ಗಂಟ ಭಗವಂತ ಹೆರಿಗೆ ಮಾಡಿಸಿ ಮಕ್ ಮಗ ಒಂಚೂರು ಹೊರ್ಗಡೆಗೆ ಬಂದ್ಬಿಟ್ಟು ಸುರಕ್ಷಿತವಾಗಿದ್ಬಿಟ್ರೆ ಅಷ್ಟೇ ಸಾಕು ಕಣ್ಮಗ. ನನ್ನ ಮಗಳಿಗೆ ಒಂದು ಮಗ ಆಗ್ಬಿಟ್ರೆ ರಾಣಿ ಹೆಂಗೆ ನೋಡ್ಕೊತದೆ ಕಣವ. ಅವ್ರ ಅವ್ರ ಅತ್ತೆ ಒಸಿ ಆಸೆ ಮಾಡ್ತದದ. ಅಯ್ಯೋ, ಹೆಂಗೋ ದೇವ್ರ ದಯದಿಂದ ಒಳ್ಳೇದಾಗದೆ. ಇನ್ನು ಮುಂದಕ್ಕೆ ನಾವು ಅವಳ ಹುಷಾರಾಗಿ ನೋಡ್ಕೋಬೇಕು ಅಷ್ಟೇ.
ಏ ನನ್ನ ತಂಗಿ ಏನು ಯಾರಿಗೋ ನ್ಯಾಯ ಮಾಡಿದ ಸುಮ್ಕಿರೋ, ಒಳ್ಳೇದಾಗೇ ಐತೆ. ನಾನೇ ಇವರು ಹೊಲ್ತ ಕಳಿಸ್ದಾಗ ಬಾ ಅಂತಂದೆ. ಅವಳು ಇಲ್ಲ ಕಣ, ನಾನು ಇದ್ದೇ ಇರ್ತೀನಿ ಇಲ್ಲೇ, ಅದು ಎಷ್ಟೇ ಕಷ್ಟ ಸಿಕ್ಕಿಲ್ಲ ಅಂತ ವನವಾಸ ಹತ್ತಿತ್ತು ಅಂತಂದ್ರೆ ನನ್ನ ತಂಗಿಗಿರೋ ಆಟ ಚಾಲಿಕೆ ಇವತ್ತು ಒಳ್ಳೇದಾಗದೆ. ಅವಳು ಅವಳು ಎಷ್ಟು ನಿಯತ್ತಾಗಿದ್ದಾಳೋ ಅಷ್ಟೇ ಒಳ್ಳೇದು ಮಾಡೋದೆ. ಯಾವತ್ತೂ ನಿಯತ್ತಾಗಿರೋರಿಗೆ ಎತ್ತಿದಾರೆ ದೇವರು ಕಾಪ ಕಾಪಾಡೇ ಕಾಪಾಡ್ತಾನೆ ಅನ್ನೋದಕ್ಕೆ ಇದೇ ಉದಾಹರಣೆ. ಹೆಂಗೋ ಚೆನ್ನಾಗಿರ್ಲಿ ಕಣವ, ನನ್ನ ತಂಗಿ ಚೆನ್ನಾಗಿದ್ಬಿಟ್ರೆ ನನಗೆ ಅಷ್ಟೇ ಸಾಕು ಕಣವ.
ಹ್ಞೂ, ನೀನು ಚೆನ್ನಾಗಿರ್ಬೇಡ್ದ? ನೀನು ಅದಕ್ಕೆ ಕೂಡ ಚೆನ್ನಾಗಿರೋಣ. ನೀನು ಚೆನ್ನಾಗಿದ್ರೆ ನನಗೆ ಇಲ್ಲಿ ನೆಮ್ಮದಿ ಸಿಗೋದು. ಇಲ್ಲಾಂದ್ರೆ ನಾನು ಹೆಂಗೆ ನೆಮ್ಮದಿಯಾಗಿರಕ್ಕಾಗದು? ನೀನು ಒಡೆಯೋದು ಬಿಡೋದು ಮಾಡಬೇಡ ನೀನು ಇನ್ಮೇಲೆ. ನೀನು ಅದಕ್ಕೆಗೆ ನೀನು ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ ನೀನು? ಹಂಗೆಲ್ಲ ಹೊಡಿಬೇಡ ಕಣಣ್ಣ, ನಮ್ಮಂಗೆ ಅವ್ರು ಒಂದು ಎಂತಾನೆ.
ನಿಯತ್ತಿದ್ ಬಡ್ಡಿ ಸುಮ್ಕಿರ್ ಮಗ. ಆ ಬಡ್ಡಿನೇ ಅನ್ಸ್ಕೊಂಡ್ರೆ ಏನು ಮಾಡಿ ಕಟ್ಕೊಳಕ್ ಕಟ್ಕೊಬಿಟ್ಟು ಇತ್ತಾಗಿ ಬಿಡಂಗಿಲ್ಲ ಕಟ್ಕೊಳಂಗಿಲ್ಲ ನಂಗೆ ಹಾಕುಂತದೆ.
ಸರಿ ಆಯ್ತು, ಬಾ ಊಟ ಮಾಡು. ಅಪ್ಪ ನಡಿ, ಕೈ ಕಾಲು ತೊಳ್ಕೊ ಊಟ ಮಾಡಿವೆ.
ಮಾಡಕೈತೆ ಸುಮ್ಕಿರವ, ಮಾಡಕೈತೆ ಸುಮ್ಕಿರು.
ನಿಮ್ಗೊಂದು ಅಂಗಿನೂ ಇತ್ತಿತ್ತಿಲ್ವಾ? ಹಿಂಗೆ ಬಂದಿದ್ದೀರಿ ಅಲ್ಲ ನೀವು? ಏ, ಒಳ್ಳೆ ಚೆನ್ನಾಗಿ ಬಂದಿದ್ದೀರಿ ಬಿಡಿ.
ಅಯ್ಯೋ, ಯಾವ ಅಂಗಿ ಕಟ್ಕೊಂಡೆ ಸುಮ್ಕಿರು. ನನ್ನ ಮಗಳು ಇಂಥ ಒಳ್ಳೆ ಸಿಹಿಯ ಸುದ್ದಿ ಹೇಳೋಳೆ, ನನಗೆ ಅಂಗಿ ಪಂಗಿ ಎಲ್ಲ ಯಾಕೆ? ನನ್ನ ಮೊಮ್ಮಗ ಹುಟ್ಟಿದ ಮೇಲೆ ಹೊಸ ಅಂಗಿನೇ ತಗೊಂಡು ಇಕ್ಕತ್ತೀನಿ ಸುಮ್ಕಿರು.
ಅಲ್ಲ, ಆ ಪಟ್ಟಿ ಬಟ್ಟೆ ಇಕ್ಕ ಬರ್ದ ನಿಂಗೆ ಬಂದಿದ್ಯಲ್ಲಪ್ಪ ನೀನು?
ಅಯ್ಯೋ, ಯಾ ಬಟ್ಟೆ ಕಟ್ಕೊಂಡು ಏನು ಸುಮ್ಕಿರವ, ನಂಗೆ ಯಾರು ಏನು ಕೊಡ್ಬೇಕಾಗಿತ್ತಾ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.